Chiku ಮಿಕ್ಕೊಂದು ಎಲ್ಲ ಆಲ್ಮೋಸ್ಟ್ ಕೆಲಸ ಮುಗೀತದ ನನಗನ್ಸ್ಲತ್ತದ. ಆ chiku miku?
ಎಲ್ಲ ಮುಗೀತ್ರಿ ಫ್ರೆಂಡ್ಸ್, ಈಗ ನಾಳೆ ದಿವಸ ಸ್ಕೂಲ್ ಹೋಗ್ತೀವಿ.
ಆ?
ಫೈನಲಿ ನಂದು ಬಿ ಆಯ್ತು, ಅಣ್ಣಂದು ಬಿ ಆಯ್ತು. ಇಲ್ಲಿ ಸಾಲಿ ಹೋಗ್ತೀವಿ, ಬೇಜಾರಾಗಲ್ಲ.
<laughs>
ಮುಂಜಾನೆ
ನಾಳೆ ಸ್ಕೂಲ್ ಸ್ಟಾರ್ಟ್ ನೋಡ್ರಿ.
ಮುಂಜಾನೆ ಮುಂಜಾನೆ ಅದಕ್ಕೆ ನಾವು ಡೇಮ್ ಹೋಗ್ತೀವಿ ಕ್ರಿಕೆಟ್ ಆಡ್ಲಿಕ್ಕೆ. ಈಗ ಹಂಗಾಗಲ್ಲ.
ರಾತ್ರಿ ಟೈಮ 2 ಆಲತ್ತದ್ರಿ, ಅವ ಮಾಡಕತ್ತಾನೆ ನೋಡ್ರಿ. ವೇಸ್ಟ್ ಪೇಪರ್ಗಳ್ನಿಂದ ಬಾಕ್ಸ್ ಮಾಡಕತ್ತಾನ್ರಿ ಇವ. ಸಾ ಬಂದ ನೋಡ್ರಿ ಇಲ್ಲಿ ಮಸ್ತ್ ಅನ್ನತ್ತ ಬೂಟ್ ಒರ್ಸ್ಲತ್ತಾನ ಇಬ್ರು ಅಣ್ಣ ತಮ್ಮಂದು. ಆಯ್ತು, ಇಲ್ಲಿ ನೋಡ್ರಿ ನಮ್ಮ chiku miku ನೋಡ್ರಿ ಈಗ ಮಸ್ತ್ ಅನ್ನತ್ತ ಎಲ್ಲ ಪ್ರಾಜೆಕ್ಟ್ಗಳು ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಾರ. ತೋ ಇವ ಏನು ಮಾಡಕತ್ತಿರ್ಬೇಕು ಸುಮ್ಮನೆ ಇಮ್ಯಾಜಿನ್ ಮಾಡ್ರಿ ನೋಡಮ್ಮ. ಇವ ಏನು ಮಾಡಕತ್ತಿರ್ಬೇಕಂತ ಕೆಸಿನ.
ತೋರ್ಸಲ್ಲ.
ರಾತ್ರಿ ಮಂದಿ ಉಂಡು ಮಕ್ಕೊಲಕತ್ತಾರ. ಟೈಮ್ ಎಷ್ಟಾಗ್ಯದ ಗೊತ್ತದ ರೀ? 2 ಆಗ್ಲಕತ್ತದ ರೀ ಫ್ರೆಂಡ್ಸ್. ನಾವು ನೋಡಿಲ್ಲ, ನಾವು ಮಕ್ಕೊಂಡಿವಿ ಎಲ್ಲರೂ. ಅವನಿಗೆ ರುಚಿ ರುಚಿ ತಿನ್ನಂಗೈತಂತ ಎದ್ದು ಕೆಸಿಂದ ವಾಶ್ರೂಮ್ಗೆ ಹೋಗಿ ಬಂದೀಗ ಕುಟ್ಕೋತ ಕುಟ್ಟಾನ ಕಟಲ್ ಕಟಲ್ ಕುಟಲ್ ಕುಟಲ್. ನಾ ಏನು ಕುಟ್ಲತ್ತಾನಂತ ನೋಡ್ತೀನಿ. ಏನು ಮಾಡತ್ತಿ ಚಿಕ್ಕ ಇದೆಯಲ್ಲ?
ಶೇಂಗಾ ಹೋಳಿಗೆ.
ಶೇಂಗಾ ಹೋಳಿಗೆ ಮಾಡ್ಕೊಂಡು ತಿಂತಾನಂತ್ರಿ ಈಗ ರಾತ್ರಿ 2ಕ್ಕೆ.
ಶೇಂಗಾ ಕುಟ್ಕೊಂಡಿನಿ. ಇಲ್ಲಿ ನೋಡ್ರಿ, ಶೇಂಗಾ ಕುಟ್ಕೊಂಡಿನಿ. ಇಲ್ಲ ಮಮ್ಮಿ?
ಏನಪ್ಪ?
ಶೇಂಗಾ ಕುಟ್ಕೊಂಡಿನಿ. ಈ ಕಡೆದ ಬೆಲ್ಲ, ಜಾಗರಿ, ಜಾಗರಿ ಅದ, ಜಾಗರಿ.
ಹಾಂ?
ಬೆಲ್ಲ.
ಈಗ ರೀ ಫ್ರೆಂಡ್ಸ್, ಟೈಮ್ ಎಷ್ಟಾಗ್ಯದ ನೋಡ್ರಿ ಈಗ.
2ಕ್ಕೆ 1 ನಿಮಿಷ, 2.
ಚಿಕ್ಕ ಬುದ್ಧಿ ಗಿದ್ದಿ ಅದ ಏನು ನಿನಗ?
ಎಸ್.
ಮಕ್ಕೋಪ್ಪ.
हो गया ना मिक्स, बताओ। वैसे भी आटा रखा है, बना दूं एक?
ನಿಂಗೆ ಬೀಳ್ತಾವ ಹೋಳಿಗೆ ಈಗ. ಈಗ ಸುಮ್ಮಿಡು, ಈಗ ಒಯ್ದ ಕೆಸ ಹಂಗೆ ಕಿಚನಾಗ ಗಪ್ಪಾಗ ಮಕ್ಕೋತಿಲ್ಲ ಈಗ ನೀ.
मन नहीं है अभी सोने का।
ಈಗ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ತಿಂತಾನಂತ್ರಿ ಎರಡಕ್ಕ ಬೆಲ್ಲಕ್ಕ ಅದಕ್ಕೆ. ಇಷ್ಟು ರುಚಿ ತಿಂತಾನ್ರಿ ಅವ್ನಿಗೆ. ರುಚಿ ಅಂದ್ರೆ ಅಷ್ಟು ಇಷ್ಟ ನೋಡ್ರಿ ಅವನಿಗಾಗ. ನಾಳೆಗೆ ನೀನು ನಿನ್ನ ಹೆಂಡತಿ ಬಂದಂದ್ರೆ ಆಕಿಗೆ ಏನು ಟೆನ್ಷನ್ ಇಲ್ಲ ನೋಡಿ ಚಿಕ್ಕ, ನೀ ಎಲ್ಲ ಮಾಡ್ಕೊ.
शुगर शुगर आतदला की अस्ती नस्ती।
ಹ್ಞೂ.
शुगर हो जाएगा उसको, इतना खिलाऊंगा मैं।
ಹ್ಞೂ, ನನ್ನ ಹೆಂಡತಿ ಶುಗರ್ ಹತ್ತದಂತ ಅಟ್ ತಿನ್ನಿಸ್ತಾನಂತ. ನೋಡ್ರಿ ಅವ್ನು, ನೋಡ್ರಿ ಅಲ್ಲಿ.
ಬೋರ್ನ್ವಿಟಾ ಅದ ನೋಡ್ರಿ ಫ್ರೆಂಡ್ಸ್.
ತಿಂದು ನೋಡಿ ಹೆಂಗದ.
मिक्स करते हैं, पहले तोड़ते हैं।
ಹ್ಞೂ ಟೋನಿ ಪಾಪ. ಸಕ್ಸಸ್ ಆದಿ ಮಾಡಿ.
रोज बनाऊंगा।
ಬಡ ಬಡ.
तो बना के रख लूंगा ना बहुत सारा, जो फ्री टाइम मिलेगा मुझे।
ಸಾಕು.
अपने दोस्तों को भी खिलाऊंगा स्कूल ले जाके।
ಜಲ್ದಿ ತಿಂದು ಮಕ್ಕೋ.
ठीक है मैं।
ಹ್ಞೂ.
ನೋಡ್ರಿ ಫ್ರೆಂಡ್ಸ್, ಮಸ್ತನತ್ತ ಬೆಳಗ್ಗೆ ಬೆಳಗ್ಗೆ ಖೀರ್ ಮಾಡಿಬಿಟ್ಟಿನಿ. ಯಾಕಂದ್ರೆ ಭಾಳ ಸ್ಪೆಷಲ್ ಪರ್ಸನ್ ನಮ್ಮ ಮನೆಗೆ ಬಂದರು, ಇನ್ಸ್ಟೆಂಟ್ ಖೀರ್ ಮಾಡಿ ನೋಡ್ರಿ. This is for you, okay? Lydia ಸಲುವಾಗಿ ಆಕಿ full happy happy smell ಹೊಂಟದ ಆಕಿಗೆ. ತೋ ಈಗ ಬರ್ರಿ, ಖೀರ್ ಹ್ಯಾಂಗೆ ಮಾಡೀನಿ ಅಂತ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ಫಸ್ಟ್ ತಿನ್ನಾಂ ಬರ್ರಿ ಖೀರ್. ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡ್ಕೊಲತ್ತೀನಿ ಅಂದ್ರೆ ಈಗ ಚಿತ್ರಾನ್ನ ಮಾಡ್ಕೊಲಕತ್ತೀನಿ ನೋಡ್ರಿ. ಅದಕ್ಕೋಸ್ಕರ ನಾ ಏನೇನು ತೊಗೊಂಡಿನ ಅದು ನೋಡ್ರಿ, ಆಲೂ, ಬೀನ್ಸ್, ಅಕ್ಕಿ ತೊಗೊಂಡಿನಿ. ಎಲ್ಲಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟು ಅಕ್ಕಿ ಬೇಕೇ ಬೇಕ್ರಿ. ಮತ್ತಂದ್ರೆ ಟಮಾಟ, ಮತ್ತಂದ್ರೆ ಕೊತ್ತಂಬರಿ ಹುಳ್ಕೊಂಡಿನಿ ರೀ. ಮತ್ತು ಅಲ್ಲ ಬೆಳ್ಳುಳ್ಳಿ ಚಂದನತ್ತ ಒಳ್ಳಾಕಿ ಕುಟ್ಕೊಂಡಿನಿ. ಮತ್ತು ಉಳ್ಳಾಗಡ್ಡಿ ತೊಗೊಂಡಿನಿ, ಪುದೀನ ವಿತ್ ಮೆಣ್ಸಿಕಾಯಿ, ಉಳ್ಳಾಗಡ್ಡಿ ಅಂತೂ ಎಲ್ಲ ಸಣ್ಣ ಕಟ್ ಮಾಡ್ಕೊಂಡಿನಿ. ಮತ್ತಂದ್ರೆ ಈತ ಬಟಾಣಿ ಹಾಕ್ಲಕತ್ತೀನಿ ರೀ. ಮತ್ತಂದ್ರೆ ನೋಡಿ ಸಾಯಿ ಜೀರಾ, ಚಕ್ಕೆ, ಲವಂಗ ಮತ್ತು ತೇಜ್ಪತ್ತ ತೊಗೊಂಡಿನಿ. ಮತ್ತು ಸ್ವಲ್ಪ ಸ್ವಲ್ಪ ಅಂದ್ರೆ ಇದು ತೊಗೊಂಡಿನಿ ಗರಂ ಮಸಾಲ ವಿತ್ ಅಂದ್ರೆ ಸ್ವಲ್ಪ ಉಪ್ಪು ತೊಗೊಂಡಿನಿ ನೋಡ್ರಿ. ತೋ ಬಡ ಬಡ ಈಗ ನಾನು ಮಾಡ್ತೀನಿ, ಈಗ ಮಸ್ತನತ್ತ ಈಗ ವೆಜ್ ಪುಲಾವ್ ರೆಡಿ ಮಾಡ್ಕೊಂಬಿಡ್ತೀನಿ ನೋಡ್ರಿ. ಈಗ ನಾವು ಊಟ ಮಾಡಕತ್ತೀವಿ. ಊಟದಾಗ ನೋಡ್ರಿ ಮಸ್ತನತ್ತ ಇಲ್ಲಿ ನೋಡ್ರಿ ಖೀರ್ ಮಾಡ್ಕೊಂಡಿದ್ದಲ್ರಿ. ಈಗ ಖೀರ ಮತ್ತಂದ್ರೆ ಶೌಂತಿಕಾಯಿ ಮತ್ತಂದ್ರೆ ಮಸ್ತನತ್ತ ನೋಡ್ರಿ ವೆಜ್ ಪುಲಾವ್ ಮಾಡೀನಿ. ವಟಾಣಿ ಮತ್ತಂದ್ರೆ ಬೀನ್ಸ್ ಅದು ಎಲ್ಲ ಹಾಕಿ, ಆಲೂ ಹಾಕಿ, ಮತ್ತಂದ್ರೆ ಉಪ್ಪಿನಕಾಯಿ ಅದ ನೋಡ್ರಿ. ಬರ್ರಿ ಈಗ ಊಟ ಮಾಡಾಮಿ. ನೋಡ್ರಿ, ನಾವೀಗ ಎಲ್ಲರೂ ಊಟ ಮಾಡಕತ್ತೀವಿ, ಮಧ್ಯಾಹ್ನ ಊಟ. ಮಸ್ತ್ ಅನ್ನತ್ತ ಶಿಸ್ತಂತ. ಲಿಡಿಯಾ, कैसा बना है चावल?
बहुत बढ़िया।
Chiku miku?
एकदम बढ़िया।
एकदम बढ़िया बना है। ए भाई साहब, ये तो अभी हिला ही रहा है इसको चम्मच से।
ठंडा कर रहा हूँ उसको मैं।
इसलिए मैंने बोला पहले चावल खा ले, फिर वो खा ले खीर मीठा मीठा करके। तो ಬರ್ರಿ ಈಗ ಊಟ ಮಾಡಾಮಿ ಮಸ್ತನತ. ಖರೆ ಹೇಳ್ಬೇಕಂದ್ರೆ ನೋಡ್ರಿ ಫ್ರೆಂಡ್ಸ್, ಇವತ್ತು ಒಟ್ಟು ಲಿಟ್ರಲಿ ನನಗೆ ವಿಡಿಯೋ ಮಾಡ್ಬೇಕಂತ ಮನ್ಸಿದ್ದಿಲ್ಲ. ಬಟ್ ಡೈಲಿ ಬ್ಲಾಗ್ ಹಾಕ್ಬೇಕಂತ ಕೇಸಿಂದ ವಿಡಿಯೋ ಮಾಡತ್ತೀನಿ. ತಲೆಯಿಂದ ತಲೆ ಶೆಡ್ಲಿತ್ತಿತ್ತು ನನಗೆ. ಸುಮ್ಮ ಹಾಗೆ ನಕ್ಕೋತ ಮಾಡ್ಕೋತ ಮಾಡತ್ತಿದ್ದೆ. ತೋ ಭಾಳ ಜನ ಅಲ್ಲತ್ತಿದ್ರಿ ಕಮೆಂಟ್ನಾಗ, ಸಂತೋಷ್ ಅಣ್ಣ ಕುಡಿತಾರೇನು, ಸಂತೋಷ್ ಅಣ್ಣ ಹಿಂಗೆ ಮಾಡ್ಲತ್ತಾರಲ್ಲ, ಹಂಗೆ ಹಿಂಗೆ ಅಂತ ಕೇಸಿಂದ. ನೋಡ್ರಿ, ಅವ್ರು ಒಕೇಶ್ನಲಿ ಡ್ರಿಂಕ್ ಮಾಡ್ತಾರೆ. ಅವ್ರೇನು ಹಿಂಗೆ ಕುಡ್ದು ಬೇಹುಷಾಗೇನು ಬೀಳಂಗಿಲ್ಲ ಅವರು. ಪಾರ್ಟಿ ಮೀನ್ಸ್ ಅವ್ರ ದೋಸ್ತರ ಜೊತೆ ನಿನ್ನೆ ಏನಾಗೈತೆ ಅಂದ್ರೆ ಊಟ ಅದು ಮಾಡಿದ್ದಾರೆ ರೀ ಅವ್ರು ಹೊರಗೆ. ತೋ ಅದಕ್ಕೆ ನಾ ಪಾರ್ಟಿ ಅದು ಅಂತಂದಿದ್ದೆ. ಅದಕ್ಕೆ ಯಾರು ಹಾಗೇನು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ಓಕೆನಾ? ಯಾಕಂದ್ರೆ ಕೆಲವೊಂದು ಕಮೆಂಟ್ ನಿಂತು ಹೆಂಗೆ ಆಗ್ತದೆ ಗೊತ್ತದ ರೀ, ಚಲೋ ಇದ್ದು ಫ್ಯಾಮ್ಲಿಗಳ್ನು ಹಾಳಾಗ್ಬಿಡ್ತದೆ ರೀ. ತೋ ನಮ್ಮ ಇಬ್ಬರು ನೋಡ್ರಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಅದ ರೀ. ನಾ ಏನು ಅಲ್ಲತ್ತೀನಿ, ನನ್ನ ಗಂಡ ಫುಲ್ ಸ್ವಾಮಿ ಹನ ಅಂತ ಕೇಸಿನ. ಹಾಂ, ಒಕೇಶ್ನಲ್ ಯಾವಾಗ ರೀ ತಿಂಗಳಿಗೊಮ್ಮೆ ಹಂಗೆ ಹಿಂಗೆ ದೋಸ್ತರ ಜೊತೆ ಓಕೆ ಓಕೆ ನಡೀತದ ಅಂತ ಕೇಸಿ. ಹಿಂಗೆ ಫಾಲ್ತು ಕುಡ್ದು ಒದ್ದಾಡೋದ್ನು ಅವನೇನು ಮಾಡಂಗಿಲ್ಲ ಹಾಗೇನು. ಯಾಕಂದ್ರೆ ನೋಡಿರಿ, ಅವರು ನಮ್ಗೆ ಇಷ್ಟೊಂದು ಫ್ರೀಡಮ್ ಕೊಟ್ಟಾರಂದ್ರೆ ನಾವು ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಕೊಡಲೇಬೇಕಾಗ್ತದೆ ರೀ, ಹೌದಿಲ್ಲ? ಸುಮ್ಮನೆ ಮುಚ್ಚಿ ನನ್ಗೆ ಬಿಟ್ಟು ನನಗೆ ಹೇಳಾರ್ದೆ ಮುಚ್ಚಿ ಮುಚ್ಚಿ ಮಾಡೋಕ್ಕಿಂತ ಬೆಸ್ಟ್ ನನಗೆ ಮಾಡಿದ್ರು ನನಗೆ ಕೇಳೇ ಮಾಡ್ತಾರೆ ಅವರು. ತೋ ಹಿಂಗದ ನೋಡಿರಿ ಫ್ರೆಂಡ್ಸ್. ಸುಮ್ಮನೆ ಫಾಲ್ತದಾಗ ಅದು ಇದು ಕಮೆಂಟ್ ಹಾಕೋದು ಪ್ಲೀಸ್ ಯಾರೇನು ಮಾಡ್ಲಕ್ಕೆ ಹೋಗ್ಬೇಡ್ರಿ, ಓಕೆನಾ? ಮತ್ತೇನೋ ಹೇಳ್ಬೇಕಂದಿದ್ದಲ್ರಿ, ಬೆಳಗ್ಗೆ ಆ್ಯಕ್ಚುಲ್ದಾಗ ನೋಡ್ರಿ, ನಾನು ಮನ್ಕೊಂಡಿದ್ದೆ, ಲಿಡಿಯಾ ಬಂದಿದ್ದಳು. ಆಕಿ ಅವ್ರ ಮನೆಯವ್ರೆಲ್ಲ ಹೋಗಿದ್ರಂತ, ಆಕಿ ನಿಮ್ಮ ಮನೆಗೆ ಕುಂದಿರ್ತೀನಿ ಅಂದ್ರೆ ತೊ ಬಂದರು. ಅವಕ್ಕೆ ಬೆಳಗ್ಗೆ ಅವಾಗೆ ನಮ್ಮ ಮನೆಗೆ 10:30ಗೆ ಬಂದುಬಿಟ್ಟಿದ್ದಳು ರೀ. ತೊ ಬ್ಲಾಗ್ ಸ್ಟಾರ್ಟ್ ಮಾಡ್ಬೇಕು ಅನ್ನೋದೇ ನಂಗೆ ನೆನಪಿಲ್ಲ. ಡೈರೆಕ್ಟಾಗಿ ಆಕಿ ನಂಗೆ ಹಶುದು ಆಲತ್ತದ ಇದೆಯಲ್ಲ ನಾ ಅಂದ, ನಡಿ ಆಕಿನ ಸಲುವಾಗಿ ಖೀರ್ ಮಾಡಮ್ ಅಂದ್ಕೆಸೆ ಬಡ ಬಡ ಏನು ಮಾಡಿದೆ ನಾನು, ಖೀರ್ ಮಾಡಿಬಿಟ್ಟೆ. ಇದಂತ ಅನ್ನ ಮಾಡಿದಿತ್ತೆ ಅಲ್ರಿ, ಅದಕ್ಕೆ ಮಿಕ್ಸಿ ಮಾಡ್ಕೆಸೆ ಬಡ ಬಡ ಏನು ಮಾಡಿದೆ, ಮಸ್ತನತ್ರ ಡ್ರೈ ಫ್ರೂಟ್ಸ್ ಹಾಕ್ಕೆಸಿನ್ರಿ ಜಲ್ದಿ ಜಲ್ದಿ ಖೀರ್ ಮಾಡಿಬಿಟ್ಟೆ. ಮತ್ತು ಬೆಳಗ್ಗೆ ಎಲ್ಲರೂ ಅದೇ ನಾಷ್ಟ ಮಾಡ್ಕೊಂಡು ಆಮ್ಯಾಗ ಎಲ್ಲರೂ ಮಾತಾಡ್ಕೋತ ಕುಂತಿದ್ವಿ. chiku miku ಹೋಮ್ವರ್ಕ್ ಮಾಡತ್ರ, ಆಕಿನ ಮಾತಾಡ್ಕೋತೆ ನಾ ಏನು ಮಾಡಿದೆ ಅಂದ್ರೆ ಹಾಗಲ್ಕಾಯಿ ಹೋಳ್ಕೊಂಡ್ಬಿಟ್ಟ, ಮತ್ತಂದ್ರೆ ಪುಲಾವ್ ಮಾಡೋ ಸಲುವಾಗಿ, ವೆಜ್ ಪುಲಾವ್ ಮಾಡೋ ಸಲುವಾಗಿ ಎಲ್ಲ ಹೋಳ್ಕೊಂಡ್ಬಿಟ್ಟ, ಎಲ್ಲ ಮಾಡ್ಕೊಂಡೆ. ಮತ್ತಂದ್ರೆ ನನ್ನ ಭಾಂಡೆಗಳು ಇದ್ದು ರೀ, ಭಾಂಡೆ ತಿಕ್ಕೊಂಡೆ. ಆಕೆ ಬಂದ ಆ್ಯಕ್ಚುಲ್ದಾಗ ನಾವು ಮಕ್ಕೊಂಡಿದ್ದಕ್ಕೆ ಬಂದ್ಬೇಕೆ ನಾವು ಎದ್ದದ್ರಿ 10 ಗಂಟೆಗೆ ಹಂಗೆ. ನಾಳೆ ಹಿಡ್ದು chiku miku ಸ್ಕೂಲಿಗೆ ಹೋಗ್ತಾರೆ. ಇದು ಲಾಸ್ಟ್ ಡೇ. ನಂಗೆ ಇಷ್ಟು ತಲೆ ಭಯಂಕರ ಸಿಡ್ಲಿತ್ತದ್ರಿ, ಯಾಕೋ ಏನೋ ಗೊತ್ತಿಲ್ಲ ನೋಡಿರಿ ಫ್ರೆಂಡ್ಸ. ನಮ್ಮ chiku miku ಇಬ್ಬರು ಟ್ಯೂಷನ್ಗೆ ಹೋಗ್ಯಾರ. ಊಟದು ಐತಲ್ರಿ, 3ಕ್ಕೆ ಹಂಗೆ ಆಕೆ ಮನೆಗೆ ಹೋಗ್ಬಿಟ್ರು, 3 ಗಂಟೆಗೆ ಹಂಗೆ. ಆಕೆ ಮನೆಗೆ ಹೋಗ್ಬೇಕು, ನಮ್ದು ಊಟದು ಐತಲ್ರಿ. ಒಂದು ಸ್ವಲ್ಪ ಫೋನ್ ನೋಡಿದೆ, ಆಮ್ಯಾಗ ಅಂದ್ರೆ ನಾ ಮನ್ಕೊಂಡ, ನಾನು ಸ್ವಲ್ಪ ನಾ ಮಕ್ಕೋತೀನಪ್ಪ ಅಂತಂತಕ chiku miku ಜರನೂ ಡಿಸ್ಟರ್ಬ್ ಮಾಡಿಲ್ಲ ರೀ, ತಂತಾನೇ ಟ್ಯೂಷನ್ಗೆ ಹೋಗ್ಬಿಟ್ರೆ. ನನಗೆ ಜರಾನೂ ಡಿಸ್ಟರ್ಬ್ ಮಾಡಿಲ್ಲ ಅವರಿಬ್ರು. ಮತ್ತು ಈಗ ಆರಾಗ್ಯದ, ಈಗ ಎದ್ದೀನಿ ರೀ ನಾನು. ಈಗ ಬಟ್ಟೆಗಳೆಲ್ಲ ಮಳೆ ಚಿಟಿ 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 ಮಳೆ ಬರೋಕಾಲ ಈಗ ಬಟ್ಟೆ ಹೆಂಗೆ ಒಣಗ್ಸಿ ನೋಡ್ರಿ ನಾ ತಂದು ಕೇಸಿಂದ. ಇಲ್ಲಿ ಮತ್ತಂದ್ರೆ ಈಗ ಅಲ್ಲೆಲ್ಲ ಬಿದ್ದಾವ ನೋಡ್ರಿ. ಈಗ ಬಟ್ಟೆಗಳು ತಂದಿಟ್ಟೇನೆ, ಅವಕ್ಕೆಲ್ಲ ಒತ್ತಾಟ ಒಂದು ಜಾಗದಾಗ ಮಾಡಬೇಕು. ಸೊ ಇಷ್ಟೇ ಅದ ನೋಡ್ರಿ. ಈಗ ಹೇಳ್ತೀನಿ, ಈಗ ಅದಕ್ಕೆ ಬಟ್ಟೆ ಎಲ್ಲ ಜೋಡಿಸಿ ಒತ್ತಾಟಿಟ್ಟು ಕಸ ಗುಡಿಸ್ಕೊಂಡು ಮತ್ತು ಇಬ್ಬರು ಸಾಬರು ಬರ್ತಾರೆ, ಖೀರದ ಖೀರ್ ತಿಂತಾರೆ, ಮತ್ತು ಇನ್ನೂ ಏನು ಬೇರೆದು ಅಂತಾರೋ ನೋಡಬೇಕು. ಮತ್ತು ಆ್ಯಸ್ it is ಇನ್ನೂ ಭಾಂಡೆ ತೊಳಿಬೇಕು. ಸಂಜೆ ಸ್ವಲ್ಪ ಹಾಗಲಕಾಯಿ ಪಲ್ಯ ರೊಟ್ಟಿ ಅದು ಮಾಡ್ಬೇಕಂತ ಅಲ್ಲತ್ತೀನಿ. ಇಷ್ಟೇ ರೀ ಲೈಫ್, ಇದಕ್ಕಿಂತ ಜಾಸ್ತಿ ಏನೂ ಇಲ್ಲ ನೋಡ್ರಿ ಫ್ರೆಂಡ್ಸ್ ಲೈಫ್ ಅನ್ನೋದು.
ಈಗ ನಾ ರೀ ಜಸ್ಟ್ ಈಗ ಟ್ಯೂಷನ್ ಬಂದು ಈಗ ಮಮ್ಮಿಗೆ ಅಂದಿರಿ ಖೀರ್ ಗಡಮ್ ಮಾಡಂತ, ಈಗ ಮಾಡ್ಲತ್ತಾಳ ಖೀರ್ ಗಡಮ. ಈಗ ತಿನ್ನೋಂತ.
ಅವ್ರು ಏನು ಹೇಳ್ತಾರೆ ಕೇಳ್ಬೇಕಲ್ರಿ. ಈಗ ಅವ್ರು ಖೀರ್ ತಿಂದ ಬಳಕ ಈಗ ಆರಾಮ್ಸೆ ಒಂದು ಜಾಗದಾಗ ಏನೇನವ ಬುಕ್ಸ್ ಗಿಕ್ಸ್ ಎಲ್ಲ ಹಾಕೊಂಡ್ಬಿಡ್ರಿ, ನಾ ಹಿಡಿದು ಸ್ಕೂಲಿಗೆ ಹೋಗೋದು, ಓಕೆನಾ? ನಾ ಎಲ್ಲ ಕೆಲಸ ಮಾಡ್ಕೋತೀನಿ, ಓಕೆ? ನಂಗೆ ತಲೆ ಮೊದಲೇ ಬ್ಯಾನಿ ಆಲತ್ತ, ಜರ ಆರಾಮ್ಸೆ, ಓಕೆ. ನಾನು ನೋಡ್ರಿ ಈಗ ಇನ್ನೊಂದು ಸ್ವಲ್ಪ ಇಲ್ಲಿ ಹಾಲನ್ನು ಗರಂ ಮಾಡಕ್ಕೆ ಇಟ್ಬಿಟ್ಟೀನಿ, ಸುಮ್ಮ ಒಡೆದು ಗಿಡ್ದು ಹೋಗಂಗದ ಅಂತ ಕೇಸಿನ. ಫ್ರಿಜ್ನಾಗ ಇಟ್ರೂ ಒಡೆದು ಹೋಗ್ಲತ್ತದ್ರಿ, ಯಾಕೋ ಏನೋ ಗೊತ್ತಿಲ್ಲ. ಈ ಬಾತನೇ ಹೊರಗೆ ತೆಗ್ದಿದಾಗ ಸುಮ್ಮ ಗರಂ ಮಾಡಮ್ ಅಂತ ಕೇಸಿನ ಸ್ವಲ್ಪ ಗರಂ ಮಾಡ್ಲತ್ತೀನಿ. ಇದ್ರಾಗ ಹಾಕೊಂಡಿದ್ದೆ ಹಾಲ್ರೀಗ, ಖೀರ್ನು ಗರಂ ಆಗ್ಯದ. ಮತ್ತು ಹೊರಗಿನ ಮೌಸಮ್ ನೋಡ್ರಿ ಹೆಂಗೆ ಆಗ್ಯದ ನೋಡ್ರಿ. ಟೈಮ್ ಈಗ 7:30 ಆಲತ್ತದ್ರಿ ಟೈಮ. ಇನ್ನು ಹ್ಯಾಂಗೆ ಅನಿಸ್ಲತ್ತದ ನೋಡ್ರಿ ಈಗ. ಪೂರಾ ಎಕ್ದಮ್ ಧಗ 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 ಅಲ್ಲಗತ್ತದ ನೋಡ್ರಿ ಮೌಸಮ್. ಏ, ಇವ್ರಿಬ್ರು ಬಂದಾರ, ಈಗ ಜಗಳ ಆಡ್ಲತ್ತಾರ ನೋಡ್ರಿ. ಈಗ ಮಧ್ಯಾಹ್ನ ಉಂಡಿದಷ್ಟು ಪ್ಲೇಟ್ಗಳು ಕಟೋರಿಗಳು ಅವ ರೀ. ಇವ್ರು ಮಧ್ಯಾಹ್ನ ಮತ್ತೆ ಖೀರದು ತಿಂದಾರ ಇಬ್ರು. ಮತ್ತು ಇಲ್ಲಿ ನಮ್ದು ಇಬ್ರು ಸಾಬರ್ ನೋಡ್ರಿ, ಮಸ್ತ್ ಅನ್ನತ್ತ ಆಟನೂ ಆಡ್ಲಕತ್ತಾರ ಇಬ್ರು ಕಲ್ತು. ಅವ್ರಿಗೆ ಏನು ಹೊಡೆದ್ರು ಅವ್ರಿಗೆ ಏನು ನಾಚಿಕೆ ಇಲ್ಲ, ಏನೇ ಇಲ್ಲ ನೋಡ್ರಿ. ಅದ್ರ ನಾನು ನೋಡಿನ್ ಬಿಡು ಅದು. ಹಾಕೊಡ್ಲಿ ಖೀರ್? ಇಲ್ಲಿ ನೋಡ್ರಿ, ಇವ್ರಿಬ್ರು ಜಸ್ಟ್ ಏನೇ
This is a mini ice
ಇಲ್ಲಿ ಬಿಡು. ಇದು ಪ್ಯಾಕಿಗೆ ಈ ಕಡೆ ಸೈಡಿಗೆ ಇಡಮಿ. ಚಿಕ್ಕು, ಬಾ ಇಲ್ಲಿ. ನೀನು ಏನಂದಿದ್ದು ಇಬ್ಬರಿಗೆ ಅಂದ್ರೆ ಬಿ ಕೇಳಲಾಗಿರಿ ಇಬ್ರು.
क्या हो गया?
ಮತ್ತೆ ಚಾವು.
फेंक दूं इसे?
ಮತ್ತೆ ಚಾವು. ಆ ಕಡೆ ಇಡು ಸೈಡಿಗೆ, ಆ ಕಡೆ ಇಡು, ಸೈಡಿಗೆ ಇಡು. ಇಡು ಸುಮ್ಮ, ನಾ ಎಲ್ಲ ನಾನು ನೋಡ್ಕೊತೀನಿ, ಇಡು.
अरे वो आइस पैक बन हाँ।
ಕೈ ತಕೊಂಡಿ ನೀನು. ನೋಡಿ, ಇಬ್ರು ಕಲ್ತ್ ಕೇಸ ಖೀರ್ ತಣ್ಣಗೆ ಮಾಡ್ಕೋತಾರ. ರಾತ್ರಿ 2ಕ್ಕೆ ಏನು ಮಾಡ್ಕೊಂತಿದ್ದಿ ಮಿಕ್ಕು ನೀನು, ಚಿಕ್ಕು ನಾನು ರಾತ್ರಿ? ಆ? ಏನೇ ಇಲ್ಲ. ಈಗ ಬೈದಿನಿ, ಎರಡು ಶಟ್ಕೊಂಡ್ ಕೇಸಂದ್ರೆ ಹೆಂಗೆ ಕುಂತಾರ ನೋಡ್ರಿ. ಇಬ್ರು ಖೀರ್ ತಿಲ್ಲತ್ತಾರ ತಣ್ಣಗೆ ಮಾಡ್ಕೋತ.
ಏನೋ ಮಾಡ್ತೇನೆ.
ಶೇಂಗಾ ಹೋಳ್ಗಿ. ಏನಂತಾನ, ರಾತ್ರಿ ಹಿಟ್ಟದ ಫ್ರಿಜ್ನಾಗ ಈಗ, ಮಮ್ಮಿ ಹಿಟ್ಟು ಬೇದ ನಡಿ, ಸುಮ್ಮ ಹೋಳ್ಗೆ ಮಾಡ್ಕೊಂಡು ತಿಂತೀನ ಅಂತ ರಾತ್ರಿ 2ಕ್ಕೆ. ಆ? ವಾಹ್, ಏನು ಮುಖ ರು!
मार दूंगा इसको।
ವಾಹ್, ಮುಖ ನೋಡ್ರಿ ಮುಖ.
मैं तो ना वीडियो में अगर कुछ हुआ ना, मैं वीडियो में मार दूंगा, चिंता मत कर।
ऐसा डर क्यों?
हाँ, ऐसे ही डरा कर।
ಬರ್ರಿ, ಸ್ವಲ್ಪ ಖೀರ್ ತಿನ್ನಮ್ರಿ. ಚಂದದಲ್ಲ ಮಮ್ಮ? ಚಂದ ಚಿಕ್ಕ. ಮುಂಜೆ ಹಿಡ್ದು ಮೂರು ಮೂರು ಕಟೋರಿ ಐತಿ ಇಬ್ಬರದು.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಕಟ್ ಮಾಡ್ತಾಳ. ಕಾರ್ಡ್ಬೋರ್ಡ್.
ನಾಳೆ ಸ್ಕೂಲ್ ಅದ ರೀ, ಇನ್ನೂ ಪ್ರಾಜೆಕ್ಟ್ ಖತಮ್ ಆಗಲ್ಲ ಆಗ್ಯದ್ರಿ ಫ್ರೆಂಡ್ಸ್ ನಮ್ಮದು. ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ ಆಗ್ಯದ ನೋಡ್ರಿ.
ಈಗ ನೋಡಿ guys, ಇಲ್ಲಿ ಮಮ್ಮಿಗೆ ನಾನು ಪ್ರಾಜೆಕ್ಟ್ ಮಾಡ್ಲತ್ತಾಳ. ಆ ಕಡೆ ನಮ್ಮ ಅಣ್ಣ ಅಂತ ಪ್ರಾಜೆಕ್ಟ್ ಮಾಡ್ಲತ್ತನ.
इतना इतना ही चाहिए था, बाकी ना दूसरा कलर चाहिए मुझे, क्योंकि ना उस वाले कलर से नहीं होगा, वो लाल लाल नीचे लगा लूंगा। ये सही है वैसे, ये है तो चलो रहने दो फिर।
ಹಚ್ಚ ಹಚ್ಚ, ಏನೇನು ಹಚ್ಚೋದು ಹಚ್ಚ. ಈಗ ಫೈನಲ್ ಟಚ್ ಬಂದದ ನೋಡ್ರಿ ಫ್ರೆಂಡ್ಸ್.
ये बात
ಮುಗೀತು. ನಾಳೆ ಹಿಡಿದು ಸಾಲಿಗೆ ಹೋಗ್ತಾರ. ಸಾಕ್ ಸಾಕ್ ಮಾಡಿ ಇಟ್ಬಿಟ್ಟಾರ ನೋಡ್ರಿ ಈ ದಿನ.
ये ले लूं? ये वाली ले लूं?
ಹೌದು.
ये ज्यादा है ना।
ಯಾಕ? ಅದು ತಗೋ. ಹಾಳು ಮಾಡ್ಬೇಡಿ ಯಾವ್ದು, ಸುಮ್ಮನೆ ವೇಸ್ಟ್ ಮಾಡ್ಬೇಡ್ರಿ.
तो फिर अगर कम पड़ गया तो? अरे नहीं।
ಚಿಕ್ಕು.
अरे नीचे लगा।
ನೋಡ್ರಿ ಫ್ರೆಂಡ್ಸ್, ನೋಡ್ರಿ ನಮ್ಮ ಮನಿ ಹಾಲತ್ ಹೆಂಗಾಗ್ಯದ ಪೂರಾ. ಈಗ ಚಿಂದಿ ಚೋರ ಆದಂಗ ಆಗ್ಯದ ಪೂರಾ ಮನಿ. ಇನ್ನು ಜಾಗ ಸಾಕಾಗಲ್ಲ ಇದು. ಎಲ್ಲಿ ಹೋಗಿ ಕೂತ ನೋಡ್ರಿ. ಏನು ಹೇಳಪ್ಲೇನೆ ಇಲ್ರಿ. ಈಗ ಜಲ್ದಿ ಜಲ್ದಿ ಮಾಡ್ಕೊಲತ್ತೀವಿ. ಇನ್ನು ನಾನು ಚಪಾತಿನೂ ಲಟಸ್ಕೋಬೇಕು. ಅವ್ರ ಪಪ್ಪ ಅಲ್ಲತ್ತಾರ ಹೊರಗೆ ಊಟ ಆಗ್ತದಿತ್ತ ಫ್ರೆಂಡ್ಸ್ಗಳ ಜೊತೆ ಅಥವಾ ಆಫೀಸ್ನಾಗ ಏನೋ ಫಂಕ್ಷನ್ ಅದ ಅಂತ ಊಟ ಮಾಡ್ಕೊಂಡೆ ಬರ್ತೀನಿ, ಬೇಕಾನೆ ಉಂಟ್ರಿ ಅಂದರು. ಯಾಕಾಗಲ್ಲ ತಗೋರಿ ಅಂತ ಕೆಸಿಂದ್ರ ಅಂತಂದು ನಾನು. ತೋ ಈಗ ನಾವು ಈಗ ಏನು ಮಾಡ್ತೀವಿ, ಮೂರು ಜನ ಏನಾರ ರೈಸ್ ಅದ ರೀ ಹೆಂಗೆ, ತೋ ಇನ್ನು ಅಂಡಗೋಬಿ ಪಲ್ಯ ಇತ್ತು, ಎಲ್ಲ ಇತ್ತು. ಈಗ ನಾವು ಸುಮ್ಮ ಮೊಸರು ಅದ ರೀ, ಉಪ್ಪಿನಕಾಯಿ ಅದ, ಈಗ ಅದ್ರ ಜೊತೆನೇ ಉಣ್ತೀನಿ. ಆ್ಯಕ್ಚುಲ್ದಾಗ ನಾ ಹಾಗಲ್ಕೆ ಫ್ರೈ ಮಾಡ್ಕೋಬೇಕು, ಜೋಳದ ರೊಟ್ಟಿ ಮಾಡ್ಬೇಕಂದಿದೆ. ತೋ ಈಗ ಅವ್ರು ಬರಲ್ಲ ಆಗ್ಯಾರ. ತೋ ಈಗ ನಮ್ದು ಏನಂತ?
ದುಕಾನ್ ಬಂದೆ.
ದುಕಾನ್ ಬಂದದ.
ಇರ್ಲಿ ಬಿಡು, ಬರೋಬಾಗಿರ್ತಾವ. ಈಗ ಕಿಲ್ ಕೇಳು. ನಾನು ನೋಡ್ರಿ ಈಗ ರೊಟ್ಟಿ ಮಾಡಕತ್ತೀನಿ. ಈಗ ಬಡ ಬಡ ಫುಲ್ಕೆ ಮಾಡ್ಕೊಳಕತ್ತೀನಿ. chiku miku ಅಂದ್ರೆ ಕೆಲಸ ಮಾಡತ್ತಾರ. ಏನು ಕೆಲಸ ಮಾಡತ್ತಾರ ನಿಮಗೆ ತೋರಿಸ್ತೀನಿ ನಿಂದರ್ರಿ ಜರಾನಿ. ನೋಡ್ರಿ, ಅಂಡ ಗೋಬಿನೂ ಗರಂ ಮಾಡ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಇದ್ರಾಗಿನ ಸಾಂಬಾರ್ ಅದ, ಅದನ್ನು ಗರಂ ಮಾಡೀನಿ. ಮತ್ತು ಇನ್ನ ಶೌಂತಿಗೆ ಹೊಳ್ಕೊಂಡಿದ್ದ ರೀ. ಮತ್ತಿನ್ನ ಇಷ್ಟೊಂದು ರೈಸ್ ಅದ ರೀ, ಅದಕ್ಕೆ ಬೇರೆದೇನು ಮಾಡಲಿಲ್ಲ. ಸ್ವಲ್ಪ ಚಪಾತಿ ಅಷ್ಟೇ ಮಾಡ್ಕೊಂಡಿನಿ. ಇನ್ನು ಮೊಸರನು ಅದ ರೀ ಫ್ರೆಂಡ್ಸ್. ಮತ್ತಂದ್ರೆ ನೋಡ್ರಿ, ಈಗ ಈ ಸರ ಸರ್ವಿಸ್ ಭಾಂಡೆ ತೊಳ್ಕೊತೀನಿ. ನಮ್ಮ ಚಿಕ್ಕು ನಮ್ಮ ಮಿಕ್ಕು ಏನು ಮಾಡಕತ್ತಾರ ನಿಮಗೆ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ನಮ್ಮ ಮಿಕ್ಕು ನೋಡ್ರಿ ಮಸ್ತನತ್ತ ತಂದು ಶೂ ಸಾಫ್ ಮಾಡ್ಲಕತ್ತಾನ ಇಬ್ರು ಅಣ್ಣ ತಮ್ಮ.
फोन कहाँ मेरे को छोड़ के वापस स्कूल जाना पड़ रहा है।
ಹೌದು.
वापस स्कूल जाना पड़ रहा है।
ಇವ ಅಂದರ ಈ ಕಡೆನ ಏನೋ ಡಬ್ಬ ಡುಬ್ಬಿ ಮಾಡಕತ್ತಾನ್ರಿ, ಅವ ಆ ಕಡೆ ಅದು ಮಾಡಕತ್ತಾನ.
ನೋಡ್ರಿ, ಯಾವಾಗ ವೇಸ್ಟ್ ಮಾಡಬ್ಯಾಡ್ರಿ, ಹಿಂಗ್ ಯೂಸ್ ಆಗ್ತದ ನೋಡ್ರಿ. ಪೆನ್ಸಿಲ್ ಬಾಕ್ಸ್ ಮಾಡ್ಲತ್ತೀನಿ.
ವೆರಿ ಗುಡ್, ವೆರಿ ಗುಡ್. ಮಸ್ತ್ ಕಾಣಿಸ್ಲತ್ತಂದ್ ಮಾಡಿ ಮಾಡಿ.
कि वेस्ट नहीं करना चाहिए ना, लोगों को सीखना चाहिए।
ಏನಂದಿ ಚಿಕ್ಕು?
हाँ?
ಏನು ಅಂದಲ್ಲಿನ ಈಗ?
ಅಂದ್ರೆ ರೊಕ್ಕ ಅಂದ ರೊಕ್ಕ ಅದಕ್ಕೆ ವೇಸ್ಟ್ ಮಾಡಬಾರ್ದು.
ಇವೆಲ್ಲ ಕಂಪ್ಲೀಟ್ ಆಗೋಣ ತೋರಿಸ್ತೀನಿ ರೀ ನಿಮಗೆ, ಹ್ಯಾಂಗೆ ಹೆಂಗೆ ಮಾಡ್ಯಾರ ಏನೇನು ಅಂತ ಕೇಸಿಂದ್ರ. ಈಗ ಒಂದು ಕೆಲಸ ಮಾಡಿರಿ, ಫಸ್ಟ್ ನೀವು ಊಟದು ಮಾಡ್ಕೊರಿ, ಆಮ್ಯಾಗ ಇದು ತೋರ್ಸಕತ್ತೀರಂತ, ಓಕೆನಾ? ಹಾಂ, ಬಾ. ನಾವು ನೋಡ್ರಿ ಈಗ ಊಟ ಮಾಡಕತ್ತೀವಿ. ಬರ್ರಿ ಈಗ ಊಟ ಮಾಡಮಿ. ಅದ ಅಂತ ಕೇಸಿಂದ್ರ ನೋಡ್ರಿ, ಯಾವಾಗ ಭೀ ಅಗೋ ಮಾಡಬಾರ್ದು, ಚಲಕ್ನು ಹೋಗ್ಬಾರ್ದು. ಇದ್ರಾಗ ಇನ್ನ ಸಾರದ, ಅಂಡ ಗೋಬಿ ಅದ, ಇದು ಏನಂತಾರ. ಏ ಮಿಕ್ಕು, ಫ್ರಿಜ್ನಾಗ ಮೊಸರು ಅದ ತೊಗೊಂಬ. ಮಳಿ ಹೊಂಟದ, ಬರಲ್ಲ ಗುಡಿಗ. ಫ್ರಿಜ್ನಾಗಿಂದ ಮೊಸರು ತೊಗೊಂಬ ಹೋಗು. ಮೊಸರು ಅದ ರೀ, ಮತ್ತಂದ್ರೆ ಶೌಂತಿಕೆ ಅದ ರೀ, ಮತ್ತಂದ್ರೆ ರೈಸ್ ಅದ ನೋಡ್ರಿ ಊಟದಾಗ. ಮಿಕ್ಕು, ಮೊಸರು ತೊಗೊಂಬ ಹೋಗು.
Minecraft heart.
Wow, very good, ಏಕ್ದಮ್ ಮಸ್ತ್, ಏಕ್ದಮ್ ಸೂಪರ್. ಬಾ ಊಟ ಮಾಡಮಿ. ನೋಡ್ರಿ ಈಗ ಊಟ ಮಾಡಕತ್ತೀವಿ ನೋಡ್ರಿ. ಈಗ ನಾವು ಮೂರು ಜನ ಕಲ್ತಿ ಕೆಸಿಂದ್ರ. ಬರ್ರಿ ಈಗ ಊಟ ಮಾಡಮಿ. ಅವ್ರ ಪಪ್ಪಾರೇ ಬರ್ಲಿಲ್ಲ ರೀ, ಅವ್ರ ಪಪ್ಪ ಏನೋ ಲೇಟ್ ಆಗ್ತದಂತ ಬರ್ಲಕ್ಕ. ತೋ ಆಫೀಸ್ನಾಗ ಊಟ ಅದ, ಊಟ ಮಾಡಿ ಬರ್ತೀನಿ ಅಂಬಿಕಾ ಅಂತಲ್ಲತ್ತಾರ. ತೋ ಈಗ ನಾವು ಮೂರು ಜನ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಈಗ ಊಟ ಮಾಡಮಿ.
ಈಗ ನೋಡ್ರಿ ಗೈಸ್, ಈಗ ಮಮ್ಮಿ ಇಲ್ಲಿ ಬಾಂಡೆ ತೊಳಿತಾಳ.
ಸರ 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 ಇವು ಬಾಂಡೆ ಅವ ಫ್ರೆಂಡ್ಸ್, ಇವು ಸರ ಸರ ಭಾಂಡೆ ತೊಳ್ಕೊತೀನಿ. ಮತ್ತು ಅದೊಂದು ಕುಕ್ಕರ್ ಅದ, ಒಂದು ಕುಕ್ಕರ್ ತೊಳೆದಲ್ರಿ. ಆಯ್ತು, ಒಂದು ಕೆಲಸ ಮುಗೀತು ನೋಡ್ರಿ. ನಮ್ದು ಊಟನೂ ಐತಿ. ಮತ್ತಂದ್ರೆ ನಮ್ಮ chiku miku ಎಲ್ಲ ಪ್ರಾಜೆಕ್ಟ್ ಹ್ಯಾಂಗೆ ಮಾಡಿರ ಅಂತ ಕೇಸಿಂದ ನನಗೆ ಅದನ್ನು ಕಮೆಂಟ್ನಾಗ ಹೇಳ್ರಿ ಫ್ರೆಂಡ್ಸ್, ಹ್ಯಾಂಗಾಗ್ಯದ ಏನು ಏನು ಸುದ್ದಿ ಅಂತ ಕೇಸಿಂದ. ಯಾಕಂದ್ರೆ ನೋಡ್ರಿ, ಮಕ್ಕಳು ನೋಡ್ರಿ ಒಂದು ಏನೋ ಅಂತಾರಲ್ರಿ, ಏನೋ ಒಂದು ಮಾಡಿದ್ರೆ ತಂದೆ ತಾಯಿ ಭಾಳ ಖುಷಿ ಅಂದ್ರೆ ಖುಷಿ ಆಗ್ತದ, ಹೌದಲ್ರಿ? ಭಲೆ ನಮ್ಮ ಸಿಚುವೇಶನ್ ಹೆಂಗೆ ಇರ್ಲಕ್ರಿ, ನಮ್ಮ ಮನ್ಸ್ನಾಗ ಎಷ್ಟೇ ಕಷ್ಟ ನೋವು ಏನೇ ಇರಲಕ್ಕ XYZ, but ನಾವು ಮಕ್ಕಳಿಗೆ ನೋಡಿ ಕೇಸಿಂದ ಖುಷಿ ಇರ್ಬೇಕ್ರಿ ಯಾವಾಗಲೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ ಫ್ರೆಂಡ್ಸ್. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋಗಳು ಇಷ್ಟ ಆಗ್ಲತ್ತಿರ್ಬೇಕು ನಮ್ಮದು. ವಯಸ್ಸು ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತದೆ, ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ ಅಂತ. ಇಲ್ಲಿ ನೋಡ್ರಿ, ನಮ್ಮ ಚಿಕ್ಕು ಮತ್ತು ನಮ್ಮ ಇಕ್ಕಣ್ಣ ನೋಡ್ರಿ, ಇಬ್ರು ಚಂದನತ್ತ ಎಷ್ಟು ಕೆಲಸ ಮಾಡ್ಕೊಂಡ್ಬಿಟ್ರೆ. ಎಷ್ಟು ಪ್ರಾಜೆಕ್ಟ್ ಇತ್ತಲ್ರಿ, ಇಷ್ಟು ಮಾಡ್ಕೊಂಡ್ರೆ. ಅಂದ್ರೆ ಅದ್ರಾಗ ಒಂದೊಂದು ಸ್ವಲ್ಪ ಹೊತ್ತು ಬಿಟ್ಟಾರ್ರಿ ಅವರು. ನಾ ಅಂದೆ ಇರ್ಲಾಗ ಬಿಡಪ್ಪ, ಇಷ್ಟೇ ಸಾಕಿನ, ಎಷ್ಟು ಮಾಡ್ತೀರ ಅಂತಂದಿದ್ದಕ್ಕೆ ಬಿಟ್ಬಿಟ್ಟಾರ. ತೋ chiku miku, ಈಗ ಬಡ ಬಡ ಏನೇನು ಮಾಡಿರಿ, ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ಜಲ್ದಿ ಜಲ್ದಿ ಹೇಳ್ರಿ, ಓಕೆನಾ? ಹಾಂ ಮಿಕ್ಕು, ನೀ ಏನು ಮಾಡಿದ್ ಮಮ್ಮ?
ಇಲ್ಲ, ಅಣ್ಣ.
ಇಲ್ಲ, ಫಸ್ಟ್ ನೀ ಹೇಳು.
ನಾ ಮಾಡೀನಿ ಇದು. ಫಸ್ಟ್ ಇದು Models.
ಹಾಂ.
Lungs of model.
Okay. ಜರ ಜೋರ್ ಸೆ ಹೇಳು.
ನಾವು ಅಗರ್ ಇಲ್ಲಿಂದ ಹವಾ ಇಲ್ಲಿಂದ ಕೊಟ್ಟಿವ, ಇಲ್ಲಿಂದ ಬಲೂನ್ ಕ್ರಿಯೇಟ್.
ವಾಪಸ್ ಹೊಟ್ಟೆಗೆ ತಗೋಬಾರ್ದು ಹವಾ, ಉಫ್ ಅಂತ ಕೇಸಿಂದ ಹೊರಗೆ ಬಿಟ್ಬಿಡ್ಬೇಕು. ಹೆಂಗ?
ವಾಪಸ್ಸೆ. ಹೆಂಗ್?
ಓಕೆ, ಅದು ಮತ್ತೇನೇನು ಮಾಡಿದಿ?
ಮತ್ತ ಇದು ನಾ ಮಾಡೀನಿ ಪಾರ್ಟ್ ಆಫ್ ಚಾರ್ಟ್. ಅಂದ್ರೆ ಇದು ಪ್ಲಾಂಟ್ ಬಗ್ಗೆ ಅದ. ಅಂದ್ರ ಇದು ಫ್ಲವರ್ ಅದ, ಇದು ವೆಜಿಟೇಬಲ್ ಅದ, ಇದು ಸ್ಟೆಮ್ ಅದ, ಮತ್ತೆ ಇದು ಲೀಫ್ ಅವ.
ಓಕೆ.
ರೂಟ್ಸ್ ಅವ, ಮತ್ತೆ ಇದು ರೂಟ್ ಶೂಟ್ಸ್ ಅವ, ಇದು ರೂಟ್ ಸಿಸ್ಟಮ್, ಇದು ಶೂಟ್.
ಜರ ಜೋರ್ ಸೆ ಕೇಳಿಸಲ್ಲ ನನಗೆ.
ಹಾ.
ಮತ್ತೆ?
ಮತ್ತೆ ನಾವೊಂದು ಇದು ಮಾಡಿ ಸೋರ್ಸ್ ಆಫ್ ವಾಟರ್. ಅಂದ್ರ ವಾಟರ್ ಬಗ್ಗೆ.
ನೀರ್ ಎಲ್ಲೆಲ್ಲಿಂದ ಬರ್ತಾವ?
ಹಾ, ನೀರ್ ಎಲ್ಲೆಲ್ಲಿಂದ ಬರ್ತಾವ ಅಂದ್ರ ನಲ್ಕಲಿಂದ, ಟ್ಯಾಪ್ಲಿಂದ, pond, rain, well, Hand pump and river.
okay. Good, good, good. ಮತ್ತು ಇದ್ರಾಗೆಲ್ಲ ಡ್ರಾಯಿಂಗ್ಗಳು ಮಾಡಿಟ್ಟಿದ್ದು, ಹೌದಿಲ್ಲ? ಇನ್ನು ಸ್ಕೆಚ್ ಮಾಡ್ಬೇಕೇನು ಅದಕ್ಕೆ?
ಇಲ್ಲ, ಆಯ್ತು.
ಎಲ್ಲ ಆಯಿತು, ಚಲೋ. ನಿಂದು ಚಿಕ್ಕು, ನಿಂದು?
ಫಸ್ಟ್ ಸಂಸ್ಕೃತ ಸ್ಟಾರ್ಟ್ ಮಾಡಿ. ಸಂಸ್ಕೃತ ಫ್ಲ್ಯಾಶ್ ಕಾರ್ಡ್ ಅವ ನೋಡ್ರಿ. ಫ್ಲ್ಯಾಶ್ ಕಾರ್ಡ್ ಅಂದ್ರ ಓದ್ತಕ್ ಇರ್ತಲ್ಲ ಸಣ್ಣ ಸಣ್ಣ ರೂಲ್ ರೆಗ್ಯುಲೇಷನ್ ಇರ್ತಾವಲ್ಲ, ಟೈಪ್ ಇದು ಮಾಡ್ಬೇಕು, ಹಂಗ ಇದು ಹಿಂಗದ, ಅದು ಅಂತದದ. ಮತ್ತೆ ಇದು ಅದ ಬುಕ್ ಸ್ಟ್ರಿಪ್. अब जैसे ಹಿಂದಿ बोल रहा हूँ मैं.
ಈಗ ಹಿಂಗ.
ನಾವ್ ಯಾವ್ದು ಬುಕ್ ಓದತ್ತಿಲ್ಲ ಒಮ್ಮೆ, ಈಗ ಅದು ಪೇಜ್ ನ ಹೋಗ್ಬಿಡ್ತದೆ, ಅವಾಗ ಬೇಕಾದ್ರೆ ಬುಕ್ ಮಾಡ್ತೀವಿ. ಸೊ ಇದನ್ನ ಅಲ್ಲೇ ಇಡ್ಬೇಕು ನೋಡು. ಹೋಗಲ್ಲ ಅದು.
ಓಕೆ.
ಬೇಜಾರ್. ಇದು ಅದ ವಾರ್ಲಿ ಆರ್ಟ್.
ಓಕೆ.
ವಾರ್ಲಿ ಆರ್ಟ್ ಅದ ಇದು. ನಾನೇ ಮಾಡಿದ.
Good, good.
ಮತ್ತಿದು ಮಂಡಾಲ ಆರ್ಟ್ ಅದ.
ಚಂದದ, ಚಂದದ. Very good.
ಇದು ಪೊಲ್ಯೂಷನ್ ಸಲುವಾಗಿ ಅದ ನೋಡ್ರಿ. ಅರ್ತ್ ಸೇವ್ ಮಾಡ್ಬೇಕಲ್ಲ. ಪೊಲ್ಯೂಷನ್ ಬಿ ಅವ ನೋಡ್ರಿ. ಡಸ್ಟ್ಬಿನ್ದಾಗ ಬಿ ಹಾಕಲ್ ನೋಡ್ರಿ. ಏನ್ ಬಿ ಕಚರಾ ಪಚರಾ ವಚರಾ ವೇಸ್ಟ್ ಹಂಗೆ ಒಕಾಡ್ ಬಿಡ್ತಾರೆ ರೋಡ್ ಮೇಲೆ, ಸ್ಟ್ರೀಟ್ ಮೇಲೆ.
ಗೊತ್ತಿಲ್ಲ ಮೋದಿ.
ಮತ್ತಿದು ಸೇವ್ ಅರ್ತ್ ಅದ ನೋಡ್ರಿ, save trees and save forest.
Very good, very good. ಮತ್ತು?
ಮತ್ತೆ ಇದು ಮ್ಯಾಥ್ಸ್ ಅದ ನೋಡ್ರಿ, ರೊಟೇಷನಲ್ ಸಿಮೆಟ್ರಿ. ಇದು ಅದೆಲ್ಲ ರೊಟೇಟ್ ಆಗ್ತದ ನೋಡ್ರಿ.
Very good, very good.
ಇದು ಬಿ ಆಗ್ತದ. ಹಾ, ಇದು ಬಿ ಆಗ್ತದ. ಎಲ್ಲ.
Good, good, good. ಆಯ್ತು, ಈಗ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಯ್ತಲ್ಲ ನಿಮ್ದು, ಎಲ್ಲ ಕೆಲಸ ಆಯ್ತಲ್ಲ ಈಗ?
ಇದು ಬಿ ಅದ ನೋಡ್ರಿ, ಲಾ ಆಫ್ ಎಕ್ಸ್ಪೋನೆಂಟ್.
ನಾನು ನಾಳೆ ಹಿಡಿದು ಸ್ಕೂಲಿಗೆ ಹೋಗೋದು, ಹೌದಿಲ್ಲ? ಹಾಂ.
ಸ್ಕ್ರ್ಯಾಪ್ ಬುಕ್ ಬಿ ಅದ ನೋಡ್ರಿ, ಇದ್ರಾಗ ಹಿಸ್ಟ್ರಿ ಬರ್ತೀವ್ರಿ. ಶಿವಾಜಿ ಮಹಾರಾಜ್ದು ಹುಟ್ಟಾಗಿಂದು ಸಾಯತಕ ಎಲ್ಲ.
ಅಚ್ಚಾ.
ಎಷ್ಟ್ ವಾರ್ ಮಾಡ್ಯಾರ ಎಲ್ಲ.
Okay, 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 very good, very good.
ಇದು ಬಿ ಅದ ನೋಡ್ರಿ, ವೇಸ್ಟ್ ಇದ್ರಲ್ಲಿ ಎಲ್ಲ ಅದೇ ರೀತಿ ಮಾಡಿ ನೋಡ್ರಿ, ಇದು pencil box.
Very good, very good. ಆಯ್ತಲ್ಲ ಎಲ್ಲ ಕೆಲಸ ಇಬ್ಬರದು?
ಎಸ್. ಇನ್ನೊಂದು ಅದ, ಇದು ಆಮೇಲೆ ತೋರಿಸ್ತೀನಿ ರೀ. ಶಿವ್.
Okay, okay, okay. ಏನೇನದಪ್ಪ, ಬಡ ಬಡ ಹೆಸರು ಹೇಳು.
ಇದು ಪೋಸ್ಟರ್ ಅದ, Forest is our life. ಇದು ಅದ ಸೇವ್ ಟ್ರೀ, ಸೇವ್ ಫಾರೆಸ್ಟ್. ಮತ್ತೆ ಇದು ಪೊಲ್ಯೂಷನ್ ಅದ ನೋಡ್ರಿ, ಸ್ಟಾಪ್ ಪೊಲ್ಯೂಷನ್ದು. ಎಲ್ಲ ಇದನ್ನ ಇದು ಎಲ್ಲ ಸೇವ್ ಮಾಡ್ಬೇಕು, ಇದು ಎಲ್ಲ ಮಾಡಬಾರ್ದು, ಅದು ಚಾರ್ಟ್ ಅದ. ಇದು ಮ್ಯಾಥ್ಸ್ ಅದ, ರೊಟೇಷನಲ್ ಸಿಮೆಟ್ರಿ, ಎಲ್ಲ ರೊಟೇಟ್ ಆತದ. ಮತ್ತೆ ಇದು ಬಿ ಮ್ಯಾಥ್ಸ್ ಅದ, ಲಾ ಆಫ್ ಎಕ್ಸ್ಪೋನೆಂಟ್ಸ್. ಓಕೆ, ಮತ್ತೆ ಇದು ಮಂಡಾಲ ಆರ್ಟ್ ಅದ ನೋಡ್ರಿ. ಇದು ವಾರ್ಲಿ ಆರ್ಟ್ ಅದ. ಮತ್ತೆ ಇದು ಬುಕ್ ಸ್ಟ್ರಿಪ್ ಅವ. ಇವು ಫ್ಲಾಶ್ ಕಾರ್ಡ್ ಅವ ಸಂಸ್ಕೃತದ್ದು. ಮತ್ತೆ ಇದು ನಾರ್ಮಲಿ ಎಲ್ಲ ನಡೀತದ, ನಾವು ಮಾಡ್ತೀವಿ, ಸ್ಕ್ರ್ಯಾಪ್ ಬುಕ್ ಅದ.
ಏನದ?
ಇದು ಅದ ನೋಡ್ರಿ ಹಿಸ್ಟ್ರಿ, ಯಾವ್ದಾದ್ರು ಟೈಮ್ ಲೈನ್ ಆಫ್ ಶಿವಾಜಿ ಮಹಾರಾಜ್. ಹುಟ್ಟದಾಗಿಂದು ಸಾಯೋ ತಕ ಎಲ್ಲ ಬರ್ತದ ನೋಡ್ರಿ ಇದ್ರಾಗ.
Good, good. Miku, ನಿಂದೇನದಪ್ಪ ಇದು?
ಇದು ಅದ ಸೋರ್ಸ್ ಆಫ್ ವಾಟರ್. ಅಂದ್ರ ನೀರು ಎಲ್ಲೆಲ್ಲಿಂದ ಬರ್ತಾವ, ನಲ್ಕದಾಗಿಂದ, tap, pond, rain, well, hand pump and river.
ಇದು?
ಇದು ಅದ ಮಾಡೆಲ್ ಆಫ್ ಲಂಗ್ಸ್. ತೋ ಇದು ಹಿಂಗ ವರ್ಕ್ ಆಗ್ತದ. ಮತ್ತೆ ಇನ್ನೊಂದು ಇದು ಅದ ಪಾರ್ಟ್ ಆಫ್ ಚಾರ್ಟ್. ಇದು ಇವು ಫ್ಲವರ್ಸ್ಗಳವ.
Very good, very good.
ಮತ್ ಸ್ಟೆಮ್ ಮತ್ leaf.
Okay, okay, good, good.
ಮತ್ತೆ ಇವು
ಪಾರ್ಟ್ ಆಫ್ ಪ್ಲಾಂಟ್.
ಹಾ, ಪಾರ್ಟ್ ಆಫ್ ಪ್ಲಾಂಟ್. ಇದು ಇವು ರೂಟ್ ಸಿಸ್ಟಮ್ ಅದ, ಮತ್ತೆ ಇದು ಶೂಟ್ ಸಿಸ್ಟಮ್ ಅದ.
ಗುಡ್.
ಮತ್ತೆ ಇಲ್ಲಿ ಡ್ರಾಯಿಂಗ್ ಅದ.
ಓಕೆ.
Shoot system.
ಇದು, ಇದು, ಇದು.
Very good.
ನೋಡ್ರಿ, ಜರ ಲೇಟ್ ಆಯ್ತು ನನಗೆ ಬರ್ಲಕ್ಕ, ಮತ್ತೆ ಈಗ ಅನ್ನ ಇಟ್ಟಾಳ ಅನ್ಸದಿಂದ ಬಿಸಿದು.
ಏನಂದ್ರಿ, ಆಫೀಸ್ನಾಗ ಪಾರ್ಟಿ ಅದ, ತೋ ಏನಂತಾರ ಊಟದು ಮಾಡ್ಕೊಂಡು ಬರ್ತೀನಿ ಅಂತಂದನ್. ಇವ ಜಾಸ್ತಿ ಏನಂತಾರ ಬರ್ಗರ್, ಪಿಜ್ಜಾ ಅಂತವೇನು ಜಾಸ್ತಿ ಇವ ತಿನ್ನಂಗಿಲ್ರಿ. ತೋ ಉಪವಾಸ ಬಂದನ ಹೇಳ್ಬೇಕಿಲ್ರಿ, ಅವಾಗ ಹೇಳಿದ್ರೆ ಎಲ್ಲ ಮಾಡಿ ಇಡ್ತಿದಿಲ್ರಿ. ಏನೂ ಹೇಳಿಲ್ಲ, ಹಂಗೆ ಬಂದನ.
ಅರೆ ಪಪ್ಪ, ನೀ
ಆಯ್ತು, ಅಲ್ಲೇ ಉಂಡ್ ಬರ್ತಾನ ಅಂತ ಕೇಸಿಂದ ನಾನ್ ಮಾಡ್ಕೊಂಡಿಲ್ಲ. ಈಗ ನಾ ಏನ್ ಮಾಡಿದೆ, ಈಗ ಊಟನ ಮಧ್ಯಾಹ್ನದ ಇತ್ತಲ್ರಿ, ಮುಂಜಾನೆ ಇತ್ತಲ್ಲ, ನಾವು ಅದೇ ಉಂಡಿ. ಅದಕ್ಕೆ ಈಗ ಬಿಸಿ ಬಿಸಿ ಮತ್ತೆ ಇನ್ನ ಅನ್ನ ಏರ್ಸಿನಿ, ಶೇಂಗದ ಹಿಂಡಿ ಮಾಡ್ಕೊಲತ್ತೀನಿ. ಯಾಕಂದ್ರೆ ಮೊಸರು ಅದ ರೀ ಮನ್ಯಾಗ, ಈಗ ಉಣ್ತಾರ ಅಂತ ಕೇಸಿಂದ. ಹಿಂಗ ಆಗ್ತದ ನೋಡ್ರಿ. ನಾನು ನೋಡ್ರಿ ಈಗ ಅನ್ನಕ್ಕೂ ಇಟ್ಟು ಬಂದೀನಿ, ಮಸ್ತನತ್ತ ಶೇಂಗಾ ಹಿಂಡಿನೂ ಮಾಡ್ಕೊಂಡ್ಬಿಟ್ಟು ಒಂದು ಇಷ್ಟು ಶೇಂಗಾ ಉಳ್ಕೊಂಡು ತೋರ್ಸಲುವಾಗಿ ಹಿಂಡಿ ಮಾಡಿಬಿಟ್ಟಿನಿ. ಹೆಂಗ ಮೊಸರದಿರ ಮೊಸರು ಉಣ್ಲಿಲ್ಲ, ಪಲ್ಯ ಮತ್ತಂದ್ರೆ ಇದು ಏನಂತಾರೆ ಸಾರೇ ಅದೇ ಉಂಡ್ರು, ಮತ್ತು ಚಿತ್ರಾನ್ನ ಐತಲ್ರಿ, ಅದಕ್ಕಂತ ಮೊಸರು ಉಳ್ಳೇ ಇಲ್ಲ. ಉಪ್ಪಿನಕಾಯಿ ಅದು ತೊಗೊಂಡು ಕೇಸಿನ ಊಟ ಮಾಡಿದ್ರು. ಈಗ ಮೂರು ಮಂದಿ ನೋಡ್ರಿ, ಈಗ ಅಪ್ಪ ಮಕ್ಕಳಿಗೆ ಏನು ಮಾಡತ್ತಾರ ಅಂದ್ರೆ ಮಸ್ತನತ್ತ ಈಗ ಮೂವಿ ನೋಡ್ಕೊತ ಕೂತಾರೆ ಇವರು ನೋಡಲಕ್ಕ. ತೋ ಈಗ ಅದು ರೆಡಿ ಆಗಲಿ, ಅವ್ರಿಗೆ ಊಟ ಕೊಡ್ತೀನಿ. ನನಗೆ ನಿದ್ದೆ ಅಂದ್ರೆ ನಿದ್ದೆ ಹೊಂಟದ ನೋಡ್ರಿ ಇಲ್ಲಿ ಒಂದು ಸ್ವಲ್ಪ.
ನೋಡ್ರಿ, ಈಗ ರೆಡಿ ಆಗ್ಯದ ಅನ್ನ.
ಮಾಡ್ಬೇಕಲ್ರಿ.
ಸಾಕು ಸಾಕು ಸಾಕು, ಮತ್ತೆ ಬೇಕಾದ್ರೆ ಹಾಕೋತೀನಿ.
ಇಷ್ಟಿರ್ಲಿ.
ತೆಗಿನ ತೆಗಿ.
ಇಷ್ಟಿರ್ಲಿ ಬಿಡು. ಈಗ ಇಷ್ಟು ಮಾಡಿನ ಮತ್ತ ಮಾಡ್ಬೇಕಲ್ರಿ. ಹಾಂ, ನಮ್ಮ ಸಲುವಾಗಿ ಇಷ್ಟು ರಾತ್ರಿ ಬೆಳಗನ ಪಾಪ ಓಡಾಡಿ ಕೆಲಸ ಮಾಡಿ ದಣದಿ ಬಂದಾರ್ರಿ. ಮನಸ್ಸರಿ ಆಗ್ತದ್ರೆ ಹಿಂಗೆ ಗರಂ ಗರಂ ಹಂಚಿ ಹಿಂಗೆ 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 ಗರಂ ಗರಂ ಹಿಂಗೆ ಕೊಟ್ಟು ಬಿಡ್ಲಿ ಅಂತ ಮಾರಿ ಮ್ಯಾಗ. ಬಟ್ ಹೋಲ್ ಬಿಡ್ರಿ, ಏನು ಅನ್ನಪ್ಲಿಲ್ಲ ಜಾಸ್ತಿ. ಮಸ್ತನತ್ತ ಈಗ ಹಿಡಿದು, ಈ ಕೈ ಹಿಡೀನಿ, ಅನ್ನ ಹಿಡಿದು, ಇದು ಅನ್ನ ಹಿಡಿಯೋ ನಿನ್ನ. ಮಸ್ತ ಬಿಸಿ ಬಿಸಿ ಅನ್ನ ರೆಡಿ ಆಗ್ಯದ್ರಿ. ಅದ್ರೊಳಗೆ ಈಗ ಮಸ್ತನತ್ತ ಈಗ ಹಿಂಡಿ ಹಾಕ್ತೀನಿ. ಒಂದ್ ಸ್ವಲ್ಪ ಆರ್ಲಿ, ಇದು ಮಾಡು, ಆಮೇಲೆ ಮೊಸರು ಹಾಕೋ ಅದ್ರಾಗ. ಹಿಂಡಿ ನೋಡು. ಸಾಕು. ಅಲ್ಲಿ ತೋರ್ಸಲ್ಲ ಅನ್ನ ಎಷ್ಟು ಚಂದ ಕಾಣಿಸ್ಲತ್ತ ನೋಡಿ, ಎಕ್ದಮ್ ಮಸ್ತ್. ಎಲ್ಲ ಕೆಲಸ ಆದ್ರೆ ಇನ್ನ ಕೆಲಸ ಈಗ ಏನ ಬೇಕಾದ್ರೆ ಇನ್ನ ತಗೋ. ಅನ್ನಕ್ಕಿದು ಇಲ್ಲೇ ಇಡ್ಲಿ. ನಡಿ, ಮಸಾಲೆ ತಂದ್ಬಿಡ್ತೀನಿ. ನೋಡ್ರಿ, ಈಗ ಅವ್ರು ಊಟ ಮಾಡಕತ್ತಾರ. ಮಸ್ತ್ ಅನ್ನತ್ತ ಶೇಂಗಾ ಹಿಂಡಿ ಮತ್ತು ಬಿಸಿ ಬಿಸಿ ಅನ್ನ ಮಾಡಿದ ಮತ್ತು ಮೊಸರು ಮಾಡಿ ಕೊಟ್ಟಿದ್ರಿ. ಅವ್ರು ಊಟ ಮಾಡಕತ್ತಾರ. ಇಲ್ಲಾಂದ್ರೆ ನೋಡ್ರಿ, ಇಲ್ಲ ಇಬ್ರು ಸಾಬರ್ ಇಲ್ಲಿ ಮಕ್ಕೊಳಕತ್ತಾರ ನೋಡ್ರಿ. ಈಗ ಜಗಳ ಆಡ್ಕೋತ ಕಚ್ಚಾಡ್ಕೋತ ಅವಾಗಿನ ಹಿಡಿದು ಮಕ್ಕೋರಪ್ಪ, ಟೈಮ್ ಆಗ್ಯದಲ್ಲತ್ತೀನಿ. ನನ್ಗೆ ನಿದ್ದೆ ಹೊಂಟದ. ಅವ್ರು ಊಟ ಮಾಡಕತ್ತಾರ ಕೂತಿದ್ದು. I hope ಎಲ್ಲರಿಗೂ ಅಗರ್ಸೆ ವಿಡಿಯೋ ಇಷ್ಟ ಐತೆ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬರಂಗ. 4 ದಿನ ಜೀವನ ಅದ ಅಥವಾ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೆಯದು.